ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಗುರುವೇ ನಮಃ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾವು ಮಂತ್ರಾಲಯಕ್ಕೆ ಹೋಗಿದ್ದಾಗ ನಾವು ಲ ಕ್ಯೂ ಅಲ್ಲಿ ಪ್ರಸಾದಕ್ಕೋಸ್ಕರ ನಿಂತಿದ್ದೋ ಆವಾಗ ನಡೆದಂತಹ ಘಟನೆ ಇದು. ಫ್ರೆಂಡ್ಸ್, ಅವರು ನಮ್ಮ ಕರ್ನಾಟಕದವರೇನೆ. ಅವ್ರ ಹೆಸರು ಬಂದುಬಿಟ್ಟು ಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು. ಅವರು ನನ್ನ ಮುಂದೆಗಡೆ ಕ್ಯೂವಲ್ಲಿ ಪ್ರಸಾದ ಊಟ ತಿನ್ನೋಕ್ಕೆ ಹೋಗ್ತಾಯಿದ್ರು. ಆವಾಗ ನಾನು ನಾನು ಅವ್ರ ಹಿಂದೆಗಡೆನೇ ಹೋಗ್ತಾಯಿದ್ದೆ. ಆವಾಗ ಅವ್ರ ಬೆನ್ನಲ್ಲಿ ಅವರು ಸೀರೆ ಹಾಕಿದ್ರು, ಬ್ಲೌಸು ಮತ್ತು ಇದು ಹಿಂಗೆ ಬೆನ್ನು ಕಾಣಿಸ್ತಿತ್ತು. ಅದು ಈ ಕತ್ತತ್ರನೇ ಸ್ವಲ್ಪ ನೆಕ್ಕಿಂದ ಸ್ವಲ್ಪ ಕೆಳಗಡೆ ಇತ್ತು, ಕಾಣಿಸ್ತಿತ್ತು. ಬೆನ್ನಲ್ಲಿ ಸರ್ಪ ಸುತ್ತು ಅಂತಾರಲ್ಲ, ಅದಾಗಿತ್ತು. ಅದಾಗಿರಬೇಕಾದ್ರೆ ನಾನು, ಆಂಟಿ ಏನಿದು ನಿಮ್ಗೆ ಈ ಥರ ಬೆನ್ನಲ್ಲಿ ಆಯ್ತಲ್ಲ, ಏನಂಟಿ ಇದು ಅಂತಂದೆ. ಆವಾಗ ಅವರು ಏನೋ ಗಾಯ ಕಣಪ್ಪ ಅಂತಂದರು. ಇದು ಗಾಯನ ಇಲ್ಲ ಸರ್ಪ ಸುತ್ತು ಅಂತಾರಲ್ಲ ಅದಾ ಅಂತ ಕೇಳಿದೆ. ಹ್ಞೂ ಹೌದು ಹೌದು, ಸರ್ಪ ಸುತ್ತು ಅಂತಾರಲ್ಲ ಅದು ಅಂತಂದರು. ಈಗ ಸ್ವಲ್ಪ ಒಣಗೈತೆ, ಸ್ವಲ್ಪ ವಾಸಿ ಆಯ್ತೈತೆ ಅಲ್ವ ಆಂಟಿ ಅಂತಂದೆ. ಹೌದು ಅಂತಂದರು. ಹಂಗಂದ್ಬಿಟ್ಟು ಅವ್ರ ಅವ್ರ ಜೊತೆ ಅಂದರೆ ಅವ್ರ ಕುಟುಂಬಸ್ಥರು ಇಲ್ಲ ಅವ್ರ ಫ್ರೆಂಡ್ಸ್ ಯಾರೋ ಬಂದಿದ್ರಲ್ಲ, ಅವ್ರು ಮುಂದೆ ಹೊಂಟೋದ್ರು. ಆವಾಗ ಇವರು ನನ್ನ ಜೊತೆ ಹಿಂಗೆ ಹಿಂದೆ ತಿರುಗಿ ಹಿಂದೆ ತಿರುಗಿ ಮಾತಾಡ್ತಾಯಿದ್ರಲ್ಲ, ಅವರು ಮುಂದೆ ಪಾಸ್ ಆದರು. ಆವಾಗ ನಾನೂ ಅವರು ಅಷ್ಟು ದೂರ ಮುಂದೆ ಹೋದರು. ಆವಾಗ ನಾನು ಅವ್ರ ಹಿಂದೆ ಹಿಂದೆಯೇ ಹೋದೆ. ನನ್ನ ನನ್ನನ್ನು ಇದು ಮಾಡಿಕೊಂಡು ನನ್ನ ಮುಂದೆ ಇನ್ನೊಂದು ಮೂರು ನಾಲ್ಕು ಜನ ಹೊಂಟೋದ್ರು. ಅವ್ರು ಮುಂದೆ ಆದರು ನಾನು ಹಿಂದೆ ಆದೆ. ಮತ್ತು ಅವರು ಅವ್ರ ಹತ್ರನೇ ಹಿಂಗೆ ಇವು ನೂಕ್ಕೊಂಡು ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ ಅಂದ್ಕೊಂಡು ನೂಕ್ಕೊಂಡು ಹೋದೆ. ಹೋಗ್ಬಿಟ್ಟು, ಆಂಟಿ ಇದು ನಿಮಗೆ ಇಲ್ಲಿ ನೀವು ಇಲ್ಲಿ ಹರ್ಸ್ಕೊಂಡು ಬರ್ತಾಯಿದ್ದೀರಾ, ಈ ಥರ ಈ ಥರ ಸರ್ಪ ಸುತ್ತಾಗಿರೋದಕ್ಕೆ ನೀವು ಹರ್ಸ್ಕೊಂಡು ಬರ್ತಾಯಿದ್ದೀರಾ ಆಂಟಿ ಅಂತ ಕೇಳಿದೆ. ಹೌದು, ಇಲ್ಲ ನಾನು ಫಸ್ಟೇ ಏನಪ್ಪ ಅಂತಂದರೆ ಫಸ್ಟೇ ಇವರೆಲ್ಲ ಹೋಗಬೇಕು ಅಂತ ಟ್ರೈನ್ ಬುಕ್ ಮಾಡಿದರು. ನಾನು ಈ ಥರ ಆಗಿತ್ತಲ್ವ, ನಾನು ನನಗೂ ಬುಕ್ ಮಾಡಿ ಅಂತ ಹೇಳಿದೆ. ನಾನು ರಾಯರ ದರ್ಶನಕ್ಕೆ ಬರೋಷ್ಟರಲ್ಲಿ, ಅಂದರೆ ಮಂತ್ರಾಲಯಕ್ಕೆ ಬಂದು ನಿಮ್ಮನ್ನ ದರ್ಶನ ಮಾಡೋಷ್ಟರಲ್ಲಿ ಇದು ನನಗೆ ಸ್ವಲ್ಪನಾದರೂ ವಾಸಿಯಾಗಬೇಕು, ಆ ಥರ ವಾಸಿ ಆದರೆ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಅಂತ ಮನಸ್ಸಲ್ಲಿ ಆ ಥರ ಬೇಡಿಕೊಂಡು ನನಗೂ ಟ್ರೈನ್ ಬುಕ್ ಮಾಡಿ ಅಂತ ಮಾಡಿಸ್ದೆ. ಅದೇ ಥರ ಇವಾಗ ನಾನು ಇಲ್ಲಿಗೆ ಬರೋಷ್ಟೊತ್ತಿಗೆ ಸ್ವಲ್ಪ ಒಣಗೈತೆ, ಇನ್ನೊಂದು ಸ್ವಲ್ಪ ಐತೆ ಅಷ್ಟೇ, ಅದಕ್ಕೋಸ್ಕರ ಬಂದೆ ಅಂತ ಅಂದರು. ಅಕಸ್ಮಾತು ನೀವು ಟ್ರೈನ್ ಹೆಂಗಿದ್ರು ಬುಕ್ ಮಾಡಿಬಿಟ್ಟಿದ್ರಲ್ಲ, ಅಕಸ್ಮಾತ್ ಇದು ಒಣಗಿಲ್ಲ ಅಂದರೆ ಬರ್ತಿರ್ಲಿಲ್ವಾ ಅಂತಂದೆ. ಇಲ್ಲ, ನನ್ನ ಮಗಳು ನನ್ನ ಮಗಳು ಬರೋಳು, ನನಗೆ ಈ ಥರ ಸ್ವಲ್ಪ ಒಣಗ್ತಲ್ವ, ಸ್ವಲ್ಪ ಗಾಯ ಎಲ್ಲ ಸ್ವಲ್ಪ ಒಣಗೈತೆ, ಇನ್ನೊಂದು ಸ್ವಲ್ಪ ಹಾಗೆ ಐತೆ, ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಬಂದೆ, ರಾಯರ ದರ್ಶನಕ್ಕೆ ಬಂದೆ ಅಂತ ಹೇಳಿದ್ರು.
ಅದಕ್ಕೋಸ್ಕರ.
ನೋಡಿ ಫ್ರೆಂಡ್ಸ್, ರಾಯರ ಪವಾಡ ಮಹಿಮೆ ಯಾವ ರೀತಿ ಐತೆ ಅಂತ.
ನಾನು ಮಂತ್ರಾಲಯಕ್ಕೆ ಹೋದ್ಮೇಲೆ ಹೇ ನನ್ನ ವೀಡಿಯೋಗಳು ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ಮಹಿಮೆ, ಎಷ್ಟೊಂದು ಪವಾಡ ಆಗೈತೆ ಅಂತ. ನಾನು ಮಂತ್ರಾಲಯಕ್ಕೆ ಹೋಗಿದ್ದು ಮೊದಲನೇ ಬಾರಿ. ನನ್ನ ನನಗೆ ಏನೇನು ಮಹಿ ರಾಯರ ಮಹಿಮೆ ಆಯಿತೋ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಮಾಡಿ.
ಓಂ ಶ್ರೀ ಗುರುವೇ ನಮಃ. Thank you friends.